ಮದವ ನ ಮೊದವಿನ ನಮನවා ಜದವಿ ಸಳಾಟයි ಜೇತನಾರಪೆ ಸಿಸ್ತಿತ ಮನ ಮದವ ಮೊದವಿ ಮೊದವಿ ಮನವ ಜಿದವ ಜಿದವ ಸಳಾಮ್ೆ ಬದ್ದಿರ ಪೇ್ಿತ ಮದವಿ ಮದವಿ ಮದವ ನ ಮೊಳ ಜಿದವ ಸರ ಪ್ಾಣ್ಯಂಚಿ ನಿದ್ರ ಪೇಸ್ತಿತ ಮೋದವಿ ಮೋದವಿ ಮೊದವಿ ನಮವ. ಜೀದೇವಿ ಸಕಳಾ ಮಧ್ಯೆ ಕ್ಷುಧಾರೂಪೇಸ್ತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋದಯ ಜಿದೇವಿ ಸಕಳಾ ಮಧ್ಯೆ ಛಾಯಾರೂಪೆ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋದಯ ಜಿದೇವಿ ಸಕಳಾ ಮಧ್ಯೆ ಶಾಂತಿಪೇಸ್ಥಿ ನಮೋದೇವಿ ನಮೋ ದೇವಿ ನಮೋ ದೇವಿ ನಮೋದ ಜಿ ದೇದೇವಿ ಸಕಳಾ ಮಧ್ಯೆ ತೃಷ್ಣಾರೂಪೆ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋನಾ ಜಿದೇವಿ ಸಕಳಾ ಮಧ್ಯೆ ಕ್ಷಮಾರೇಸ್ತ ನಮೋ ದೇವಿ ನಮೋ ದೇವಿ ನಮೋ ದೇವ ನಮೋ ದೇವ ಜಿದೇವೇ ಸಕಳ ಮಧ್ಯೆ ಜಾತಿಪೇಸ್ಥಿ ನಮೋ ದೇವಿ ನಮೋ ದೇವಿ ನಮೋದಯ ನೋ ಜಿ ದೇವೇ ಸಕಳ ಮಧ್ಯೆ ಲಜ್ಜಾರೂಪೆ ಸ್ಥಿತಿ ನಮೋ ದೇವಿ ನಮೋ ದೇವಿ ನಮೋದಯ ನಮಃ ಜಿ ದೇವಿ ಜೀದೇವೀವಿ ಸಕಳಾ ಮಧ್ಯೆ ಶಾಂತಿಪೇಸ್ತ ನಮೋ ದೇವಿ ನಮೋ ದೇವಿ ನಮೋದ ಜಿ ದೇವ ಸಕಲ